Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ವಿಂಟರ್ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿದೆ. ತುಂಬ ಜನಕ್ಕೆ ಚಾಪ್ಡ್ ಲಿಪ್ಸ್ ಆಗಿಬಿಡುತ್ತೆ. ಸೊ ಇದರಿಂದ ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ಸೊ ನಮಗೆ ವಿಂಟರ್ ಅಂದರೆ ಚಳಿ ಜಾಸ್ತಿ ಆದಾಗ ನಮ್ಮ ಬಾಡಿ ಹೈಡ್ರೇಟ್ ಆಗಿರೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀರು ಕುಡಿಯೋದ್ರ ಜೊತೆ ಜೊತೆಯಲ್ಲಿ ನಾವು ಮಾಯಿಶ್ಚರ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ನಾವು ಮಾರ್ಕೆಟಲ್ಲಿ ಎಷ್ಟೋ ವಿಧವಾದ ಲಿಪ್ ಬಾಮ್ಸ್ಗಳನ್ನು, ಲಿಪ್ಸ್ಟಿಕ್ಗಳನ್ನು ನೋಡ್ತೀವಿ. ಬಟ್ ಅವೆಲ್ಲ ನಿಜ ಇದೆಯಾ ಅನ್ನೋದು ನಮಗೆ ಯಾವ ರೀತಿಯಲ್ಲೂ ಕೂಡ ಗ್ಯಾರಂಟಿ ಇರಲ್ಲ. ಯಾಕೆಂದರೆ ತುಂಬ ಕಲರ್ ಲಿಪ್ ಬಾಮ್ಸ್ ಇರುತ್ತಲ್ಲ, ಸೊ ಅದರಲ್ಲೆಲ್ಲ ನೀವು ಓದಿದಾಗ ಅಲ್ಲಿ ಗೊತ್ತಾಗುತ್ತೆ, ಅದರಲ್ಲಿ ಆ್ಯಡೆಡ್ ಕಲರ್ಸ್ಗಳಿರ್ತವೆ, ಆಯಿತಾ? ನ್ಯಾಚುರಲ್ ಕಲರ್ಸ್ ಅವ್ರು ಯೂಸ್ ಮಾಡಿರಲ್ಲ. Because ಅವ್ರು ಬಲ್ಕಲ್ಲಿ ಪ್ರಿಪೇರ್ ಮಾಡೋದ್ರಿಂದ ಅವರು ನ್ಯಾಚುರಲ್ ಕಲರ್ಸ್ ಎಲ್ಲ ಯೂಸ್ ಮಾಡಲ್ಲ. ಇತ್ತೀಚೆಗೆ ನೀವು ನೋಡ್ತಿರ್ಬೋದು, ಕರ್ನಾಟಕ ಗೌರ್ಮೆಂಟ್ ಕಲರ್ಸ್ನ ಬ್ಯಾನ್ ಮಾಡಿದೆ, because ಅದು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ ಅಂತ. ಸೊ ಕಲರ್ ಯಾವುದ್ರಲ್ಲಿ ಯೂಸ್ ಮಾಡಿದ್ರು ಕೂಡ ಅದು ಡೇಂಜರ್ಸ್ ಅಂತಲೇ ಹೇಳ್ಬೋದು. ಲೈಕ್ ಫುಡ್ಡಲ್ಲಾಗಿರ್ಬೋದು, ಈ ಥರ ಕಾಸ್ಮೆಟಿಕ್ಸಲ್ಲಿ ಆಗಿರ್ಬೋದು. ಹಾಗಾದರೆ ನ್ಯಾಚುರಲ್ ಆಗಿ ಯಾವ ರೀತಿಯಾಗಿ ಲಿಬ್ಬಮನ್ನು ಚೂಸ್ ಮಾಡಬೇಕು ಅನ್ನೋದೇ ನಮಗೆ ದೊಡ್ಡ ಸಮಸ್ಯೆ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಲಿಬ್ಬಮ್ ಏನಕ್ಕೆ ಯೂಸ್ ಮಾಡಬೇಕು ಅಂತಂದರೆ, ನಮ್ಮ ಸ್ಕಿನ್ನ ವಿಂಟರಲ್ಲಿ ಡ್ರೈ ಆಗಿಬಿಡುತ್ತೆ. ಸೊ ಡ್ರೈ ಆದಾಗ ನಮ್ಮ ತುಟಿ ಕೂಡ ಡ್ರೈ ಆಗುತ್ತೆ. ಆ್ಯಂಡ್ ಡ್ರೈ ಆದಾಗ ನಮ್ಮ ತುಟಿ ಮೇಲೆ ಸ್ಕಿನ್ ಎಲ್ಲ ಎದ್ದೇಳೋದು ಸ್ಟಾರ್ಟ್ ಆಗುತ್ತೆ. ನಾವು ಏನು ಮಾಡ್ತೀವಿ, ಸುಮ್ಮನೆ ಇರಲ್ಲ. ಡ್ರೈ ಆದಾಗ ಸ್ವಲ್ಪ ಸ್ಕಿನ್ನನ್ನು ತೆಗೆಯುವಂಥ ಕೆಲಸಗಳನ್ನು ಮಾಡ್ತಿರ್ತೀವಿ. ಆಗ ಚಾಪ್ಡ್ ಲಿಪ್ ಆಗಿಬಿಡುತ್ತೆ, ಅಂದರೆ ಲಿಪ್ಪೆಲ್ಲ ಕಟ್ ಆಗಿಬಿಡುತ್ತೆ. ನಾವು ಊಟ ಮಾಡಿದ್ರೆ ತುಂಬ ಉರಿ ಉರಿ ಆಗಿಬಿಡುತ್ತೆ. ಏನಾದರೂ ಒಂಚೂರು ಖಾರ ತಾಕಿದ್ರು ಕೂಡ ಉರಿ ಉರಿ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ತೊಗೊಂಬಂದಿದ್ದೀನಿ. ಇದು ಬಂದುಬಿಟ್ಟು ಲಾಲಿಪಾಪ್. ಸೊ ಇದಕ್ಕೆ ನಾನು ಒಂದು ಹೆಸರಿಟ್ಟಿದ್ದೀನಿ, ಲಾಲಿಪಾಪ್ಸ್ ಅಂತ ಹೇಳ್ಬಿಟ್ಟು. ತುಂಬ ಕ್ಯೂಟಾದ ಲಾಲಿಪಾಪ್ ಥರ ಇರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಲ್ಸೋ ಇದು ನೋಡೋಕ್ಕೆ ಎಷ್ಟು ಸುಂದರವಾಗಿದೆಯೋ ಅದೇ ರೀತಿಯಾಗಿ ವರ್ಕ್ ಕೂಡ ಮಾಡುತ್ತೆ. ಸೊ ಈ ಲಿಬ್ಬಮನ್ನು ಪ್ರಿಪೇರ್ ಮಾಡಲು ನಮ್ಗೆ ಬೇಕಾಗಿರೋದು bee wax and olive oil ಒಂದೆರಡು spoon and organic tea tree oil ಒಂದು ಎರಡು ಡ್ರಾಪ್ಸ್ ಅಷ್ಟು, ಆಮೇಲೆ ಶೇ ಬಟರ್ ಒಂದು ಸ್ವಲ್ಪ. ಫಸ್ಟ್ ಸ್ಟವ್ ಆನ್ ಮಾಡಿ ಒಂದು ಬೌಲ್ ಇಟ್ಕೊಳ್ಳಿ. ಅದರಲ್ಲಿ ಒಂದು ಸ್ವಲ್ಪ ವಾಟರ್ ಹಾಕಿ, ಅಂದರೆ ಒಂದು ಗ್ಲಾಸಷ್ಟು ವಾಟರ್ ಹಾಕಿ. ನಂತರ ಈ ಥರ ಯಾವುದಾದ್ರೂ ಒಂದು ಗ್ಲಾಸ್ ಐಟಮ್ ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಸ್ಟೀಲ್ ಪಾತ್ರೆ ಇದ್ರೂ ಅದು ಕೂಡ ಇಟ್ಕೋಬೋದು. ಅದರಲ್ಲಿ ಒಂದು ಸ್ವಲ್ಪ, ಅಂದರೆ ಒಂದು ಎರಡೇ ಎರಡು ಸ್ಪೂನಷ್ಟು ಬಿ ವ್ಯಾಕ್ಸನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೊ ಇವೆರಡು ಹಾಕ್ಕೊಂಡ್ಮೇಲೆ, ಈ ಬಿ ವ್ಯಾಕ್ಸನ್ನು ಹಾಕ್ಕೊಂಡ್ಮೇಲೆ ಇದು ಸ್ವಲ್ಪ ಮೆಲ್ಟ್ ಆಗಬೇಕು. ಇದ್ರ ಜೊತೆಯಲ್ಲಿ ನಾವು ಈಗ ಒಂದು ಹಾಫ್ ಸ್ಪೂನಷ್ಟು ಶಿಯಾ ಬಟರ್ನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಒಂದು ಸ್ಪೂನಷ್ಟು ಆಲಿವ್ ಆಯಿಲ್ನ ಇಲ್ಲಿ ಆ್ಯಡ್ ಮಾಡಿದೆ. ಆಮೇಲೆ ಒಂದು ಫ್ಯೂ ಡ್ರಾಪ್ಸ್ ಅಷ್ಟು ನಾನು ಟೀ ಟ್ರೀನ ಆ್ಯಡ್ ಮಾಡಿದ್ದೀನಿ. ಟೀ ಟ್ರೀ ಆಯಿಲ್ ಬೇಕಾಗಿಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇವೆಲ್ಲನೂ ಕೂಡ ಮೆಲ್ಟ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ಟೀಮ್ ಜೊತೆಯಲ್ಲಿ ಆಟೋಮೆಟಿಕ್ ಮೆಲ್ಟ್ ಆಗಿಬಿಡುತ್ತೆ. ನಂತರ ಒಂದು ಗ್ಲಾಸ್ ಬಾಟಲ್, ಈ ಥರ ಲಿಬ್ಬಮ್ ಬಾಟಲಲ್ಲಿ ಶಿಫ್ಟ್ ಮಾಡಿಕೊಂಡ್ರೆ ಆಯಿತು, ಲಿಬ್ಬಮ್ ಅನ್ನೋದು ರೆಡಿ ಆಗುತ್ತೆ. ಇದು ಬಂದುಬಿಟ್ಟು ಗ್ಲಾಸ್ ಲಿಬ್ಬಮ್ ಬಾಟಲ್ ಆಗಿರುತ್ತೆ. ತುಂಬ ಕ್ಯೂಟ್ ಆಗಿದೆ ಅಲ್ವಾ ಲಾಲಿಪಾಪ್? ಲಾಲಿಪಾಪ್ ಸ್ಪೆಷಲ್ ಏನು ಅಂತಂದರೆ ಇದರಲ್ಲಿ ಯಾವುದೇ ರೀತಿಯ ಆ್ಯಡೆಡ್ ಕಲರ್ಗಳಿಲ್ಲ.
ಇದು ಪ್ಯೂರ್ ಆದ ಲಿಪ್ ಬಾಮ್ ಪ್ರಿಪೇರ್ ಮಾಡಿರೋದು. ಆ್ಯಂಡ್ ಇದರಲ್ಲಿ ಯಾವುದೇ ರೀತಿಯ ಕಲರ್ ಆ್ಯಡೆಡ್ ಇಲ್ಲ. ಇದು ಕಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಇದು ಯಾವುದೇ ರೀತಿಯ ಕಲರ್ ಆ್ಯಡೆಡ್ ಇಲ್ಲ. If in case colour ಬೇಕು ಅಂತಂದರೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಕೂಡ ನ್ಯಾಚುರಲ್ ಕಲರ್ ಯೂಸ್ ಮಾಡಿಕೊಂಡು ನಮ್ಮ ಪಿಂಕ್ ಪಿಂಕ್ ಆದಂತಹ ಲಿಪ್ ಬಾಮನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ತೋರಿಸ್ತೀನಿ. ಬಟ್ ಇದು ಮಾತ್ರ ಸದ್ಯಕ್ಕೆ ಇದು ಪ್ಲೇನ್ ಲಿಪ್ ಬಾಮ್ ಆಗಿರುತ್ತೆ. ಈ ಲಿಪ್ ಬಾಮನ್ನು ನಾನು ಝೂಮ್ ಮಾಡಿ ಅಪ್ಲೈ ಮಾಡಿ ತೋರಿಸ್ತೀನಿ, because ಇದ್ರದ್ದು ಅಪ್ಲಿಕೇಟರ್ ಏನಿದೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಸಾಜ್ ಆಗುತ್ತೆ, ಹಾಗೆಯೇ ಲಿಪ್ಗೆ ಅಪ್ಲೈ ಕೂಡ ಆಗುತ್ತೆ. ತುಂಬ ಚೆನ್ನಾಗಿ ಇದರಲ್ಲಿ ಶಿಯಾ ಬಟರ್, ಆಲಿವ್ ಆಯಿಲ್ ಎಲ್ಲ ಯೂಸ್ ಮಾಡಿ ತುಂಬ ಕ್ಲೀನಾಗಿ ನೀಟಾಗಿ ಮಾಡಿರುವಂಥ ಒಂದು ಲಿಪ್ ಬಾಮ್ ಆಗಿರುತ್ತೆ. ಸೊ ಇದು ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ಕ್ಯೂಟಾಗಿ ಒಂದು ಹ್ಯಾಂಡಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನೀವೆಲ್ಲಾದರೂ ಟ್ರಾವೆಲ್ಗೂ ಕೂಡ ಕ್ಯಾರಿ ಮಾಡ್ಬೋದು. ಇದು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಇದೆ ಅಲ್ವಾ, ಇದು ಅಪ್ಲಿಕೇಟರ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಇದು ಮಸಾಜರ್, ಅಂದರೆ ನಾವು ಲಿಪ್ಸಿಗೆ ಲಿಪ್ ಬಾಮ್ ಅಪ್ಲೈ ಮಾಡೋ ಜೊತೆಯಲ್ಲಿ ಮಸಾಜ್ ಕೂಡ ಆಗುತ್ತೆ. ತುಂಬ ಕ್ಯೂಟ್ ಆ್ಯಂಡ್ ನೈಸ್ ಆಗಿದೆ ಅಲ್ವಾ ಇದು. ಬಾಟಲ್ ಎಷ್ಟು ಕ್ಯೂಟ್ ಆಗಿದೆಯೋ ಇದ್ರ ಯೂಸಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡೋದು ಕೂಡ ಅಷ್ಟೇ ಸುಲಭವಾಗಿರುತ್ತೆ. ಆ್ಯಂಡ್ ಈ ಲಿಪ್ ಬಾಮ್ ಬಂದುಬಿಟ್ಟು ಎಷ್ಟು ಕ್ಯೂಟ್ ಆಗಿದೆ ಅಂತಂದರೆ ಇದಕ್ಕೆ ನಾನು ಲಾಲಿಪಾಪ್ ಅಂತ ಹೆಸರಿಟ್ಟಿದ್ದೀನಿ. ಲಿಪ್ಸನ್ನು ತುಂಬ ಹೈಡ್ರೇಟಾಗಿ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲಿ ಮಸಾಜರ್ ಇರೋದ್ರಿಂದ ನ್ಯಾಚುರಲ್ ಆಗಿ ನಿಮ್ಮ ಲಿಪ್ಸನ್ನು ಮಸಾಜ್ ಮಾಡುತ್ತೆ. ಇದು ನೋಡ್ತಿರ್ಬೋದು, ಇದು ಮಸಾಜರ್ ಇದು. ಸೊ ಎಷ್ಟು ಚೆನ್ನಾಗಿ ಇದು ನೀವು ಲಿಪ್ಸನ್ನು ಮಸಾಜ್ ಮಾಡ್ಕೋಬೋದು ಅಂತ ನೋಡ್ತಿರ್ಬೋದು. ನಿಮ್ಮ ಡ್ರೈ ಲಿಪ್ಸನ್ನು ಇದು ಹೈಡ್ರೇಟ್ ಮಾಡುತ್ತೆ, ನ್ಯಾಚುರಲ್ ಆಗಿ ಹೈಡ್ರೇಟ್ ಮಾಡುತ್ತೆ ಆ್ಯಂಡ್ ಆಲ್ಸೋ ಮಸಾಜ್ ಮಾಡುತ್ತೆ. ಇದು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು ನೀವು ಈ ಥರ. ಸೊ ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಆ್ಯಂಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಲಿಪ್ಸ್ ಗ್ಲೋಯಿಂಗ್ ಆಗಿ ನ್ಯಾಚುರಲ್ ಆಗಿ ಪಿಂಕ್ ಪಿಂಕ್ ಆಗಿ ಆಗುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ಇದು ಬಂದ್ಬಿಟ್ಟು ಇದು ಪ್ಲಾಸ್ಟಿಕ್ ಅಲ್ಲ ಗೈಸ್, ಪ್ಯೂರ್ ಆದ ಗ್ಲಾಸ್ ಆಗಿರುತ್ತೆ. ಸೊ ಬಿದ್ದರೆ ಒಡೆದೋಗುತ್ತೆ. ಸೊ ಇದು ಪ್ಯೂರ್ ಗ್ಲಾಸ್ ಆಗಿರುತ್ತೆ. ಸೊ ನಿಮಗೆ ಲಾಂಗ್ ಟರ್ಮ್ ಕೂಡ ಇದನ್ನು ಯೂಸ್ ಮಾಡಿದ್ರೆ ಯಾವುದೇ ರೀತಿಯ ತೊಂದರೆಗಳು ಬರಲ್ಲ. ಪ್ಲಾಸ್ಟಿಕಲ್ಲಿ ಆಲ್ಮೋಸ್ಟ್ ಪ್ಲಾಸ್ಟಿಕಲ್ಲೇ ಇರುತ್ತೆ. ನೀವು ಎಲ್ಲಿ ನೋಡಿದ್ರು ಕೂಡ ಪ್ಲಾಸ್ಟಿಕಲ್ಲಿ ಲಿಪ್ ಬಾಮ್ಗಳನ್ನ ಸ್ಟೋರ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ನಾನೀಗೊಂದು ತೋರಿಸ್ತೀನಿ. ಇಲ್ಲಿ ನೋಡಿ ಗೈಸ್, ಇದು ನೋಡಿ ಪ್ಲಾಸ್ಟಿಕ್ ಆ್ಯಂಡ್ ಇದು ಕೂಡ ಪ್ಲಾಸ್ಟಿಕ್. ಸೊ ನೀವು ನೋಡ್ತಿರ್ಬೋದು ಎಲ್ಲ ಪ್ಲಾಸ್ಟಿಕ್. ಸಿ, ಪ್ಲಾಸ್ಟಿಕಲ್ಲಿ ಇದು ಎಷ್ಟೊಂದು ದಿನ ಸ್ಟೋರ್ ಆಗಿರುತ್ತೆ. ಎಷ್ಟೊಂದು ದಿನ ಸ್ಟೋರ್ ಆಗಿರೋ ಲಿಪ್ ಬಾಮ್ಸ್ಗಳು ನಾವು ಅಪ್ಲೈ ಮಾಡಿದಾಗ ಪ್ಲಾಸ್ಟಿಕಲ್ಲಿ ನಮಗೆ ಅನ್ಹೆಲ್ದಿ ಇಶ್ಯೂಸ್ ಕೂಡ ಬರ್ಬೋದು. ಸೊ ಪ್ಲಾಸ್ಟಿಕಲ್ಲಿ ಸ್ಟೋರ್ ಮಾಡಿರೋವನ್ನ ತುಂಬಾ ಅವಾಯ್ಡ್ ಮಾಡಬೇಕಾಗತ್ತೆ. ನೀವು ನೋಡ್ತಿರ್ಬೋದು ಇದೆಲ್ಲ ಪ್ಲಾಸ್ಟಿಕ್ ಆ್ಯಂಡ್ ಇದು ಕೂಡ ಪ್ಲಾಸ್ಟಿಕ್. ಸಿ, ಪ್ಲಾಸ್ಟಿಕ್ ಕ್ಯಾಪ್ ಎಲ್ಲ ಪ್ಲಾಸ್ಟಿಕ್. ಆಲ್ಮೋಸ್ಟ್ ನೀವು ಕೂಡ ಪ್ಲಾಸ್ಟಿಕಲ್ಲಿರುವಂಥ ಯಾವುದೇ ಬ್ಯೂಟಿ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡಲು ಟ್ರೈ ಮಾಡಿ. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ. ಬಾಯ್.